ಹತ್ತ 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 ಆಟೋದಲ್ಲಿ ಲೋಕಲ್ ವೈಬ್ಸ್ ಮಾಡೋಣ. ಆ ಕಡೆ ಆ ಕಡೆ. ಹತ್ತ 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 ಹತ್ತ.
ಎಲ್ಲ ಯೂಟ್ಯೂಬರು
ಇಂದ ಬ್ಯಾಗ್ ಹಿಂದೆ ಹಾಕ್. ಅದ ಕೆಳಗಡೆ ಬ್ಯಾಗ್.
ಏನ್ ಬಿಟ್ಟಿಲ್ಲ ತಾನೆ ವಿಷ್ಣು ಫ್ಲೈಟಲ್ಲಿ.
कितना किलोमीटर है भाई इधर से?
Eleven kilometre.
Eleven kilometre, ठीक है भाई, चलो भैया.
भैया टेम्पल पे लोग ज्यादा है भैया? नहीं ज्यादा नहीं, इतना ही रहता है।
ಯಪ್ಪ, ನಾನು ಬೇರೆ ಬ್ಲ್ಯಾಕ್ ಹಾಕ್ಬಿಟ್ಟಿದ್ದೀನಿ.
फिर से अयोध्या से वाराणसी जाना कैसे जाना?
ಲವ್, ಅದಾದ್ಮೇಲೆ ಡಿಸೈಡ್ ಮಾಡೋಣ ಬಿಡು.
ಬಸ್.
ರೂಪಾಯಿ ತಗೊಂಡ ಟೆಂಪಲ್ಗೆ, ರಾಮ ಮಂದಿರ್ಗೆ ಇನ್ನೂರು ರೂಪಾಯಿ ಕೊಡ್ತೇನೋ?
ಹ್ಮ್ ಇನ್ನೇನ್ ಮಾಡ್ತೀಯ, ನಮ್ಮ ಮೇಲೆ ಎಲ್ಲ ತಗೊಂತೀವಿ, ಇನ್ನೇನ್ ಎರಡು ಸಾವಿರ ಕಿಲೋಮೀಟರ್ ಆಚೆ ಎಲ್ಲಿ
ಕೊಡ್ಬೋದಾ? ಕೊಡ್ತು. ಯಾರೋ ನಂಗೆ ನುಗ್ತವನ್ಲೇ.
ದುಡ್ಡು ಕೊಡೋದಿಲ್ಲ.
ಯಪ್ಪ, ಏನೋ ಹೀಟಿದು. ಇವ್ರು ನೋಡು ಸ್ಪೆಕ್ಸ್ ಹಾಕೊಂಡು. ನಿಜವಾಗ್ಲೂ ಹೆವಿ ಹೆವಿ ಒಂಥರ ಇರಿಟೇಷನ್ ಆಗ್ತಾ ಇದೆ.
ರಾಜಸ್ಥಾನಲ್ಲಿ ಹೆಂಗ್ರು
ಗಾಳಿ, ಬಿಸಿ ಗಾಳಿ ಹೊಡಿತಿದೆ ಹಂಗೆ.
ಕೊಡೋ ಹಾಕೋಣ.
ಇಲ್ಲಲ್ಲಿ ಹೆವಿ, ಇಲ್ಲೆಲ್ಲ ಹೆವಿ ಕಷ್ಟ ನಮಗೆ ಮೇಂಟೆನೆನ್ಸ್ ಈಗ. ಯಪ್ಪಾಡಿ, ಗಾಳಿ ಏನೋ ಬರ್ತಿದೆ, ಆದ್ರೆ ಎಲ್ಲ ಬಿಸಿ ಗಾಳಿನೇ. ಡಸ್ಟ್ ಬೇರೆ ಸಿಕ್ಕಾಪಟ್ಟೆ. ಇಲ್ಲೇ ಎಲ್ಲ ನಿಲ್ಸ್ಬಿಟ್ಟಾಗೋರು ಏನೋ ಆ ಕಡೆ ಹೋಗು ಅಂದ, ಇಲ್ಲಿಂದ ಆ ಗಾಡಿ ಹೋಗಲ್ಲ ಅಂತ ಅವನೇ. ಕಾಸು ಕೊಡ್ರು. ಫುಲ್ ಹೀಟು, ಊಟ ಹೊಟ್ಟೆ ಬೇರೆ ಹಸಿದೆ. ಎಲ್ಲಿದೆ ಅಂತ ಹೋಟ್ಲು?
ಯಾವ್ದು
ಊಟ ಮಾಡ್ಬೇಕು ಆಮೇಲೆ. ಗಾಡಿ ಗಾಡಿ ಈ ಕಡೆ ಈ ಕಡೆ ಊಟ ಈ ಕಡೆ ಎಲ್ಲೈತೆ?
ದೇವಸ್ಥಾನ ಹತ್ರನೇ ಸಿಗ್ಬೋದು ಸರ್.
ಅಪ್ಪ ಆಗ್ತಾಯಿಲ್ಲ ಗುರು.
ನಾನು ಮಲ್ಬಿಟ್ಟಿದ್ದೆ ಅಣ್ಣ ಹಿಂದೆ ಅಣ್ಣ ವಿಡಿಯೋ ಎಲ್ಲ ತೆಗ್ದಿರೋದು ಇಬ್ರು ಮನಿ ಕಂಡ್ರು.
ಅಪ್ಪ ಯಾವುದೋ ಹೋಟ್ಲು ಕಾಣಿಸ್ತು, ಊಟ ಮಾಡೋಣ.
ಅಣ್ಣ ತಿರ್ಗಾ ಹಿಂದೆ ಹೋಗಿ ಕುತ್ಕೊಂಡ್ಬಿಟ್ಟಿರೋದು ಅಣ್ಣ.
ನೋಡು, ಹಾಯ್ ಅಂತ ಅವನು ಅವನು ಹಾಯ್ ಅಂತ ಅವನು ಅವನು. ನಡೆಯಲೇ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ, ಊಟ ಮಾಡ್ಬಿಡೋಣ ಫಸ್ಟು.
ಓಪನ್ है भैया? सफाई हो रहा है, रोड गंदा था।
ಕ್ಲೋಸ್ ಅಂತ
खाना किधर मिलता है? अच्छा राम मंदिर
ಥೋ, ಕ್ಲೋಸ್ ಅಂತ. ಚೆನ್ನಾಗಿತ್ತು ಹೋಟ್ಲು, ಕ್ಲೋಸ್ ಆಗ್ಬಿಟ್ಟೈತಂತೆ.
पाँच सौ पाँच
ಇಲ್ಲ, ಒಂದು ಗಂಟೆ ಕಣ ಈಗ, ಇವಾಗ ಏನೋ ಕ್ಲೋಸ್ ಇವ್ನು ಮಾಡೋದು.
ಅವ್ನು ಹತ್ಬೇಕಾದ್ರೆ ತಾನೇ ಹೇಳ್ಬೇಕು ಕ್ಲೋಸ್
ನಮ್ಗಲ್ಲ ನಮ್ಗಲ್ಲ ಬಾ
ಕ್ಲೋಸ್ ಅಂತ.
ಗುರು. ಅಲ್ಲಿಂದ ಅರ್ಧ ಅರ್ಧ ಕಿಲೋಮೀಟರ್ ನಡ್ಕೊಂಬರೋಷ್ಟೊತ್ತಿಗೆ ಶೆಕೆ ಸುಡ್ತೈತೆ. ಒಬ್ಬ ಸದ್ಯಕ್ಕೆ ಇವನು ವೆಟ್ ವೈಪ್ಸ್ ತಂದವನೆ, ಪುಣ್ಯ.
ಏನು ಬಿಸಿಲು ಗುರು ಇಲ್ಲಿ. ಇಲ್ಲಿ ತೋರ್ಸೋದು ಎಷ್ಟು ಸೆಕೆ ಆಗಿದೆ. ಇವನು ಇವನು ಸ್ವೆಟ್ರ್ ಹಾಕೊಂಡು ಅದು ಹೆಂಗ ಅವನಪ್ಪ ಬಿಡ್ತಾನೆ ಅಂತ.
ಫ್ಯಾನ್ ಆಗ್ಬಿಟ್ಟಿದೆ.
ಅಯ್ಯೋ ನಮ್ಗಂತೂ ಇರೋಕೆ ಆಗ್ತಾ ಇಲ್ಲಪ್ಪ ಸೆಕೆಗೆ. ಅದು ಹೋಟ್ಲಿಗೆ ಬಂದ್ವಿ ತಿನ್ನೋಣ. ಫಸ್ಟ್ ಮೆನ್ಯೂ ನೋಡ್ರು. ಯಾವುದೋ ಊಟ, ಏನೋ ಇದ್ರ ಹೆಸರು?
ದಾಲ್ ಚಾವಲ್.
ಏನು ನಾರ್ತ್ ಇಂಡಿಯನ್ ಮೀಲ್ ಅನ್ಸುತ್ತಪ್ಪ. ಏನೋ ಚೆನ್ನಾಗಿದೆ ಟೇಸ್ಟು,
ನಾರ್ತಾ
ಆಡ್ತಾ ಇರಬೇಕು. ಚಪಾತಿನ ಏನಿದು ಇಷ್ಟೊಂದು ತಂದ್ಕೊಟ್ಬಿಟ್ಟವನೇ, ಯಾರು ತಿಂತಾರೋ ಗೊತ್ತಿಲ್ಲ ಇಷ್ಟೊಂದು.
ಎಷ್ಟಾಯ್ತು?
ತುಂಬಾ ಇದೆ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ.
ವಿಷ್ಣು ಎಲ್ಲರಿಗೂ ನಾಲ್ಕು ನಾಲ್ಕು ಬರುತ್ತೆ.
ಇದನ್ನ ತಂದ್ಕೊಡೋಕ್ಕೆ ಕಾಯಿಸ್ದ, ಅರ್ಧ ಗಂಟೆ ಕಾಯಿಸ್ದ.
ಬಿಸಿ ಕೊಟ್ಟ ಬೈಯಕ್ಕಾಗಲ್ಲ.
ಈ ರೋಟಿನೂ ಚೆನ್ನಾಗೈತೆ. ಏನು ರೋಟಿನೋ ಚಪಾತಿನೋ ಇದೆ ಇವ್ರಿಗೆ ಹೇಳ್ಬೇಕು, ಏನು ಹೇಳೋಕೆ ಗೊತ್ತಿಲ್ಲ. ಪನ್ನೀರ್ ಬಟರ್ ಮಸಾಲ ಜೊತೆ ಕೊಟ್ಟವನೆ. ಹ್ಞೂ ಈ ಚಪಾತಿಗೂ ಪನ್ನೀರ್ ಬಟರ್ ಮಸಾಲೆಗೂ ಕಾಂಬಿನೇಷನ್ ಸಖತ್ತಾಗತ್ತೆ. ಹ್ಞೂ
ಚೆನ್ನಾಗಿ ಊಟ.
ಏನು ಜನ ಅವ್ರೆ ಗುರು ಇಲ್ಲಿ. ಇದೇನಲ್ಲ ಎಂಟ್ರೆನ್ಸು? ಇದೆ ಕಣ ಎಂಟ್ರೆನ್ಸ್. ಜನ ಜಾಸ್ತಿ ಇದ್ದಾರೆ, ಪರವಾಗಿಲ್ಲ. ಮೋಸ್ಟ್ಲಿ ಇದೆ ಎಂಟ್ರೆನ್ಸು. ಹಾಕ್ಸ್ಕೋದ್ಯೇನೋ? This is the entrance. ಇಲ್ಲಿರೋ ಬಿಸಿಲಿಗೆ ನಿಜವಾಗ್ಲೂ ಹೆವಿ ಹ್ಯುಮಿಡಿಟಿ. ಒಂದು ಕಡೆಗೆ ನಿಂತ್ಕೊಳಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ. ಹೆವಿ ಅಂದ್ರೆ ಹೆವಿ ಬಿಸಿಲು. ನಮ್ಮ ಬೆಂಗಳೂರಲ್ಲಿ ಚಳಿ ಮಳೆ, ಇಲ್ಲೇನು ಗುರು ಹಬೆ ಯಪ್ಪ. ಉಫ್, ಸಖತ್ ಇರಿ ಇರಿಟೇಷನ್ ಆಗ್ತಿದೆ ಮಾತ್ರ, ನಡೆಯೋಕ್ಕೆ ಆಗ್ತಾ ಇಲ್ಲ. ಸಾರಿ ಬೈ, ಇನ್ನು ಅಷ್ಟು ದೂರ ಗೊತ್ತಿಲ್ಲ, ನೋಡೋಣ. ಈ ಥರ ಲೈನಿಗೆ ಹಾಕ್ಬಿಟ್ಟಿದ್ದಾರೆ, ಪರವಾಗಿಲ್ಲ. ಅವ್ರನ್ನ ಕೇಳಿದ್ವಿ ಲೋಕಲ್ ಅವ್ರನ್ನ, ದರ್ಶನ ಪಡೆಯೋಕ್ಕೆ ಹದಿನೈದಿಂದ ಇಪ್ಪತ್ತು ನಿಮಿಷ ಸಾಕಂತೆ. ಬರೀ ರಾಮ ಮಂದಿರ ಮಾ ನೋಡೋಕ್ಕೆ. ಅಯೋಧ್ಯ ಫುಲ್ ನೋಡಬೇಕು ಅಂದ್ರೆ ಐದು ಅವರ್ ದಿನ ಎಲ್ಲ ಬೇಕು ಅಂತಾರೆ. ನೋಡೋಣ, ನಡ್ಕೊಂಡು ಹೋಗ್ತಾ ಇದೀವಿ. ಯಪ್ಪ, ನಡಿಯೋಕ್ಕಾಗ್ದಿರೋರಿಗೆ ವೀಲ್ ಚೇರ್ ಸರ್ವಿಸ್ ಎಲ್ಲ ಇದೆ.
ನಡೀತಾನೆ ದೇವಿ. ಅಪ್ಪಾಡಿ ನೋಡಿ, ಕಿತ್ಕೊಂಡ್ ಬರ್ತಾ ಇದೆ ಶೆಕೆ. ನೂರು ಮೀಟ್ರ್ ನಡೆಯಂಗಿಲ್ಲ. ಹೆವಿ ಅಂದ್ರೆ ಹೆವಿ ಬಿಸಿಲು ಗುರು ಇಲ್ಲಿ. ಪಕ್ಕ ನಾವು ಅಷ್ಟಲ್ಲೆಲ್ಲರೂ ಟ್ಯಾನ್ ಆಗಿಬಿಟ್ಟಿರ್ತೀವಿ. ನೋಡ್ಕೊಂಡು ಸುರಿದ್ಕೊಂತವನೆ ಇವನು. ಇವ್ರು ನೋಡಿ, ಇವ್ರು ನೋಡಿ, ಸುಸ್ತಾಗ್ಬಿಟ್ಟವನ್ ಪಾಪ. ಅಲ್ಲಿ ಮುಂದ್ಗಡೆ ಲಾಕರ್ ಇದೆಯಂತೆ, ಮುಂದೆ ಲಾಕರಲ್ಲಿ ಇಡಬೇಕು ಬ್ಯಾಗ್ಗಳನ್ನ. ಇದೊಂದು ಹೊತ್ಕೊಂಡು ಹೋಗಕ್ಕೆ ಆಗ್ತಾನೆ ಇಲ್ಲ. ಯಾಪಾಡಿ. Welcome to Ayodhya. ನೋಡ್ಕೊಂಡ್ಬಿಟ್ರು ಆಚೆಯಿಂದಾನೆ. ಇದ್ರ ಜೊತೆ ಇದು ಯಾವ್ದು ಗುರು, ಚಪ್ಪಲಿ ಬೇರೆ ಆ ಲಾಕರಲ್ಲಿ ಇಡ್ಸ್ಬಿಟ್ರು. ಸುಡ್ತಾ ಇದೆ ಕಾಲು ಇಲ್ಲಿ. ಆ ಕಡೆ ಲಾಕರ್ ಅಂತ ಅಲ್ಲಿ ಇಡಬೇಕು. ಹಾ, ಸುಟ್ಟೋಯ್ತು ಕಣೋ ಕಾಲು. ಏಯ್, ಅಲ್ಲಿ ಕೆಲವರು ಇಟ್ಟಿದ್ಕೆ ಸುಟ್ಟೋಯ್ತು ಕಣೋ ಕಾಲು. ಓ, ಲಾಕರ್ಗಳಿಗೆ ಬ್ಯಾಗ್ಗಳು ತಗೊಳ್ಳೋ, ಲಾಕರ್ ಕೊಟ್ಬಿಡು. ಇಲ್ಲ ಗಂಟು ಹಾಕ್ಬಿಡು, ಇದು ಹಾಕ್ಬಿಡು. ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಮೊಬೈಲ್ ಎಲ್ಲ ಅಲೋ ಇಲ್ಲ ಒಳಗಡೆ, ಲಾಕರ್ ಎಲ್ಲ ಇರುತ್ತೆ. ಲಾಕರಲ್ಲಿ ಬ್ಯಾಗು, ಚಪ್ಪಲಿ, ಬಟ್ಟೆ, ಥೋ ಬ್ಯಾಗು, ಮೊಬೈಲು, ಚಪ್ಪಲಿ ಎಲ್ಲ ಇಟ್ಟಿರ್ಬೇಕು. ಒಂದು ಇಪ್ಪತ್ತು ನಿಮಿಷ ಅಷ್ಟೇ ದರ್ಶನ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಪರವಾಗಿ ಜಾಸ್ತಿನೇ ಇದ್ದಾರೆ. ಹೋಗಿ ಬರೋಷ್ಟು ಸುಸ್ತೇ ಆಗೋಯ್ತು. ತುಂಬ ಚೆನ್ನಾಗಿತ್ತು. ಅದ್ರ ಒಳಗಡೆ ಇನ್ನೂ ತುಂಬಾನೇ ಕನ್ಸ್ಟ್ರಕ್ಷನ್ಸ್ ವರ್ಕ್ ನಡೀತಾನೇ ಇದೆ. ಇನ್ನೂ ತುಂಬ ಇದೆ ಕೆಲಸ. ಇದು ಚೆನ್ನಾಗಿತ್ತು. ಕಾಲೆಲ್ಲ ಸುಟ್ಟೋಯ್ತು ಬಿಡ್ತಪ್ಪ ಬಿಸಿಲಿಗೆ. ಹೆಂಗಿತ್ತು ಹೆಂಗಿತ್ತು ಬೆಂಕಿ ಸುಸ್ತಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದೀವಿ ಒಂದ್ ಕಡೆ. ಬಿಸಿಲಂದ್ರೆ ಬಿಸಿಲು ಸಿಕ್ಕಾಪಟ್ಟೆ ಮಾತ್ರ. ಯಪ್ಪ. ಲಾಕರ್ ಫೆಸಿಲಿಟಿ ಮತ್ತೆ ಮೊಬೈಲ್ಗೆ ಲಗೇಜ್ಗೆಲ್ಲ ಇಡೋಕೆ ಚೆನ್ನಾಗಿದೆ ಜಾಗ ಇಲ್ಲಿ. ಲಾಕರ್ಗೆ ಎಲ್ಲ ಫ್ರೀನೇ, ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲಿ ಸ್ಟಾಫ್ ಎಲ್ಲ ತುಂಬ ಸಿಕ್ಕಾಪಟ್ಟೆ ಜನನೂ ಇದ್ದಾರೆ, ಪರವಾಗಿಲ್ಲ. ಸೊ ನಾವು ನಮ್ಮ ಚಪ್ಪಲಿಗಳೆಲ್ಲ ಎಕ್ಸಿಟ್ ಆಗಬೇಕು. ಅಯ್ಯೋ, ಫೋಟೋ ಇಟ್ಕೊಳ್ಳೋ.
ಏನೇನೋ ಸೆಲ್ ಮಾಡ್ತಾವ್ರಲ್ಲ ಇಲ್ಲಿ, ಏನದು? ನಾವು ಕುಡಿಯೋಣ ಅಂತ ಬಂದಿರೋದು ಸೋಡಾಪ ಬಿಸಿಲಿಗೆ. ಎಕ್ಸಿಟಲ್ಲೇ ಮಾಡ್ತಾ ಇರ್ತಾರೆ ಇದು. ಎಕ್ಸಿಟ್ ಆಗ್ತದಂಗೆ ಎಲ್ಲ ಸಿಕ್ಬಿಡುತ್ತೆ.
ದೇವಸ್ಥಾನದಲ್ಲಿ ಒಂದು ಮಂಗಳಾರತಿ ಕೊಡ್ಲಿಲ್ವಲ್ಲ.
ಅಲ್ಲೇ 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 ನೀರು ಶರ್ಬತ್. ಅಯ್ಯೋ ಗುರು, ಕುತ್ಕೊಳ್ಳೋಕೆ ಒಂದು ಜಾಗ ಇಲ್ಲ ಗುರು. ಇಲ್ಲ ಯಾವ್ದೋ ಹಾಸ್ಪಿಟಲ್ ಒಳಗಡೆ ಬಂದ್ಬಿಟ್ಟಿದೀವಿ. ರೆಸ್ಟ್ ಕುತ್ಕೊಳ್ಳೋಕೆ ಹಾಸ್ಪಿಟಲ್ ಒಳಗಡೆ ಬಂದ್ಬಿಟ್ಟಿದೀವಿ ನಾವು. ಅಯ್ಯೋ ಇವ್ನು ನೋಡು, ಇವ್ನ ಮುಖ ನೋಡು, ಮಲಗ್ತಾವ್ರಲ್ಲ ಇವನು. ಒಂದು ಮರ ಇಲ್ಲ, ಒಂದು ಗಿಡ ಇಲ್ಲ ಗುರು ಇಲ್ಲಿ. ಅಯ್ಯೋ, ಒಂದು ಕುತ್ಕೊಳ್ಳೋಣ ಅಂದ್ರೆ ಜಾಗ ಇಲ್ಲ. ಯಪ್ಪಾಡೆ, ಹೆವಿ ಬಿಸಿಲು, ಓಡಾಡ್ತಾ ಇರ್ತಾರ ಜನ, ಕುತ್ಕೊಳ್ಳೋಕೆ ಜಾಗ ಇಲ್ಲ ಇಲ್ಲೂ. ಹಾಸ್ಪಿಟಲ್ ದಿಕ್ಕು ನಮಗೆ. ಫೆಸ್ಟ್ ಆಗ್ಬಿಟ್ಟ ನೋಡು ಅಷ್ಟು ಬೇಗ ಇವ್ನು. ಇವ್ನು ನೋಡು, ಇವ್ರು ಅವಾಯ್ದ ಸ್ವೆಟ್ರಲ್ಲೇ ಬದುಕ್ಬಿಟ್ಟ.
ಎಲ್ರು ಬ್ಯಾಗಲ್ಲಿ ಜಾಗ ಇಲ್ಲ ಅಲ್ಲ.
ಓ ಹಂಗೆ.